ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಯಾರು ಎಂದು ದಿಯಾ, ಆಕಾಶ್ ಹಾಗೂ ಚಾರು ಮೂವರು ಹೋಗಿ ನೋಡಲು ಮೊಗದ ಮೇಲೆ ಕೂದಲು ಹರಡಿಕೊಂಡು ಜ್ಞಾನ ತಪ್ಪಿತ್ತು ಹುಡುಗಿ. ಯಾರೆಂದು ತಿಳಿಯಲಿಲ್ಲ. ಅದೇ ಸಮಯಕ್ಕೆ ಲಕ್ಕಿ, ವೈಫಿ, ನಾನು ಕ್ಯಾಪ್ಟನ್ ಮನೆಗೆ ಹೋಗ್ತಾ ಇದ್ದೀನಿ, ತಿಂಡಿ ಅಲ್ಲೇ ಮಾಡ್ತೀನಿ ಎಂದು ಹೇಳಲು ಬಂದು ಆ ಹುಡುಗಿ ಕಡೆ ನೋಡ್ತಾ, ಯಾರದು ಎಂದಾಗ, ಯಾರೋ ಕಾಂಪೌಂಡ್ ಒಳಗಡೆ ಬಂದಿದ್ದಾರೆ ಅಸುರ, ನಾನು ಹೋಗಿ ನೋಡ್ತೀನಿ ಎಂದು ಹೊರಟ ಮಡದಿ ಕೈ ಹಿಡಿದು ತಡೆದು ತಾನೇ ಹೋದ. ಮಡದಿಗೆ ಏನಾದರೂ ಆದರೆ ಎನ್ನೋ ಭಯ. ಹಾಗೆ ಬಂದು ಅವಳ ಮೊಗದ ಮೇಲಿದ್ದ ಕೂದಲು ಸರಿಸಿ ನೋಡಿ ಅಚ್ಚರಿಯಾದ. ಹಾಗೆ ಹಲ್ಲು ಮಸಿಯುತ್ತಾ ದೂರ ನಿಂತ. ಯಾರಸುರ ಎಂದು ಚಾರು ಕೇಳಿದ್ರೂ ಅವನಿಂದ ಉತ್ತರವಿಲ್ಲ. ಕಡೆಗೆ ತಾನೇ ಹತ್ರ ಬಂದು ನೋಡಿ ಅಚ್ಚರಿಯಾದಳು. ಯಾಕಂದ್ರೆ ಅಲ್ಲಿದ್ದದ್ದು ಸಾನ್ವಿ ಅಲಿಯಾಸ್ ಕೋತಿಮರಿ, ದಚ್ಚುವಿನ ಅತ್ತೆ ಮಗಳು. ಹಸುರ ಸಾನ್ವಿ ಅಲ್ವಾ ಎಂದು ಅವಳನ್ನ ಮುಟ್ಟಿ ನೋಡ್ಬೇಕೆಂದು ಹತ್ರ ಹೋಗುವಾಗ ಅವಳನ್ನ ತಡೆದು ಹಿಂದೆ ನಿಲ್ಲಿಸ್ತಾನೆ ಲಕ್ಕಿ. ಯಾಕಸುರ, ಸಾನ್ವಿ ಅವಳು, ಏನೋ ಆಗಿದೆ, ಇರು ನೋಡ್ತೀನಿ ಎಂದು ಮುಟ್ಟಲು ಮತ್ತೆ ಮುಂದೆ ಹೋದಾಗ, ಬೇಕಿಲ್ಲ, ನೀನ್ ಮುಟ್ಟಿ ಸಮಸ್ಯೆಗೆ ಸಿಕ್ಬೀಳೋದು ಬೇಕಿಲ್ಲ, don't touch ಹರ್ ಎಂದ. ಅವನಿಗೆ ಸಾನ್ವಿ ಮೇಲೆ ಸಿಕ್ಕಾಪಟ್ಟೆ ಕೋಪ ಇತ್ತು. ಇಷ್ಟು ಚಾರು ನೊಂದು ದೂರ ಹೋಗೋಕ್ಕೆ ಅತಿ ಮುಖ್ಯ ಕಾರಣ ಅವಳೇ ಎಂದು. ಆದರೆ ಅಸುರ ಯಾಕೆ, ಏನೋ ಆಗಿದೆ, ಹಣೆ ಮೇಲೆ ರಕ್ತದ ಕಲೆ ಇದೆ, ಇರು ನೀನು ಎಂದು ಹೊರಟಾಗ ಅವಳ ಕೈ ಹಿಡಿದು ಹಿಂದಕ್ಕೆ ಎಳೆದು ಕೋಪಗೊಂಡ ಲಕ್ಕಿ, ಅತಿ ಕಾಳಜಿ ಇಂಥವರ ಮೇಲೆ ಬೇಡ ಅಂದರೆ ಅರ್ಥ ಆಗಲ್ವಾ ನಿಂಗೆ? ಮುಟ್ಟಿ ಇನ್ನೊಂದು ಸಮಸ್ಯೆ ತಂದುಕೊಳ್ಬೇಕಾ ನೀನು? ನಾವಿನ್ನೂ ಇಲ್ಲಿಗೆ ಬಂದು 2 ದಿನ ಆಗಿಲ್ಲ, ನಾನೀಗಲೇ ಪೊಲೀಸ್ಗೆ ಫೋನ್ ಮಾಡ್ತೀನಿ, ಇಲ್ಲೇ ನಿಲ್ಲು ಎಂದು ಅರಚಿದ. ಅವನ ಕೂಗಿಗೆ ಮನೆಯವರು ಹೆದರಿ ಎಲ್ಲ ಹೊರಗಡೆ ಬಂದರು. ಪೊಲೀಸರಿಗೆ ಫೋನ್ ಮಾಡಲು ಮೊಬೈಲ್ ತೆರೆದನು. ಆ ಮೊಬೈಲ್ ಕಿತ್ಕೊಳ್ಳುವ ಚಾರು, ಹಸುರ ನಿಂಗೇನಾದರೂ ತಲೆ ಕೆಟ್ಟಿದ್ಯಾ? ಇವಳು ಯಾರೂ ಕಂಡವಳಲ್ಲ, ಪೊಲೀಸರಿಗೆ it's okay, ಇವಳು ನಿನ್ನ ಅತ್ತೆ ಮಗಳು ಸಾನ್ವಿ, ಪೊಲೀಸ್ ಅಂತ ಹೋದರೆ ಮನೆ ಮರ್ಯಾದೆ ಹೋಗುತ್ತೆ ಎಂದಾಗ ಅವಳನ್ನೇ ಕೆಂಗಣ್ಣಿನಲ್ಲಿ ನೋಡ್ತಾನೆ ಲಕ್ಕಿ. ಹಸುರ ಪ್ಲೀಸ್ ಕೋಪ ಮಾಡ್ಕೋಬೇಡ ಎಂದು ಆಕೆ ಇನ್ನೂ ವಿವರಣೆ ಕೊಡೋ ಮುನ್ನವೇ, ನೋಡು ಚಾರು, ನಾವೀಗಷ್ಟೇ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬಂದಿದ್ದೀವಿ, ಮತ್ತೆ ಮಾರಿನ ಮನೆಗೆ ತುಂಬಿಸ್ಕೊಳ್ಳೋ ತಪ್ಪು ಮಾಡೋದು ಬೇಡ. ಅವಳಿಂದ ನಾನಿಂಗೆ ತುಂಬ ನೋವು ಮಾಡಿದ್ದೀನಿ, ಮನೆಯವರೆಲ್ಲರೂ ನೊಂದು ನೋವನುಭವಿಸಿದ್ದಾರೆ. ಹೀಗಿರುವಾಗ ಮತ್ತೆ ಅದೇ ತಪ್ಪು ಮಾಡೋದು ಸರಿಯಲ್ಲ. ಇವಳ್ದೇನೇ ಇದ್ರೂ ಅದು ಪೊಲೀಸರ ಮುಂದೆನೇ ಹೇಳ್ಕೊಳ್ಳಿ, ನಮಗೂ ಇದಕ್ಕೂ ಸಂಬಂಧವೇ ಬೇಡ, ಮೊಬೈಲ್ ಕೊಡು ಎಂದು ಮೊಬೈಲ್ ಕೇಳುವಾಗ, ಅದೇಗೆ ಅಷ್ಟು ಸುಲಭವಾಗಿ ಸಂಬಂಧ ಇಲ್ಲ ಅಂತ್ಯ ಅಸುರ? ಇವಳು ನಿನ್ನ ಸ್ವಂತ ಅತ್ತೆ ಮಗಳು, ಯಾರೂ ಅಲ್ಲ. ಅವಳ ಸ್ಥಿತಿಗತಿ ನೋಡ್ತಿದ್ರೆ ಏನೋ ಆಗಿದೆ ಅಂತ ಅನ್ನಿಸ್ತಿದೆ. ಪ್ಲೀಸ್ ಅಸುರ, ಅವಳನ್ನು ವಿಚಾರಿಸೋಣ ಇರು ಎನ್ನುವಾಗ, ಈ ಬಾರಿ ದಚ್ಚು ಸರಿ ಹೊಳ್ತಾವನೆ, ಸುಮ್ಕೆ ಮೈ ಮ್ಯಾಗೆ ಮಾರಿನ್ಯಾಕಮ್ಮಿ ಏರಿಸ್ಕೊಳ್ಬೇಕು, ಪೊಲೀಸರಿಗೆ ಒಪ್ಸಿದ್ರೆ ಆಯಿತು, ಅವರೇ ನೋಡ್ಕೋತಾರ ಬಿಡಮ್ಮಿ ಎಂದು ಮೊಮ್ಮಗನ ಪರವಹಿಸಿ ಮಾತಾಡ್ತಾರೆ ಅಜ್ಜ. ಅವ್ರ ಮಾತಿಗೆ ಮನೆಯಲ್ಲಿ ಎಲ್ಲರೂ ತಲೆ ಆಡಿಸಿದ್ರು. ಆದರೆ ಚಾರುಗೆ ಮಾತ್ರ ಸರಿ ಅನ್ನಿಸ್ಲಿಲ್ಲ. ಅಜ್ಜ, ನೀವೇನು ಈ ರೀತಿ ಹೇಳ್ತಾ ಇದ್ದೀರಾ?
ಊರಿಗೆ ನ್ಯಾಯ ಕೊಡೋರು ನೀವು, ನೀವು ಈ ರೀತಿ ಮಾತಾಡಬಹುದಾ? ಅಜ್ಜ, ಅವಳು ನಿಮ್ಮ ಮೊಮ್ಮಗಳೇ ಅಲ್ವಾ ಅಜ್ಜ? ಈ ಸ್ಥಿತಿಯಲ್ಲಿ ನಿಮ್ಮ ಮೊಮ್ಮಗಳಿದ್ದಿದ್ರೆ ನಿಮಗೆ ಸರಿ ಅನ್ಸುತ್ತಾ? ಯಾಕಜ್ಜ ಇಷ್ಟು ನಿಷ್ಠುರವಾಗಿ ಮಾತಾಡ್ತಾ ಇದ್ದೀರಾ ಎಂದು ಕೇಳ್ತಾ ಅವ್ರ ಮುಂದೆ ಬಂದು ನಿಲ್ಲುವ ಚಾರುನ ನೋಡಿ, ಕ್ಷಮೆ ಕೊಡೋಕೆ ಆಕೆ ಮಾಡಿರೋದು ಸಣ್ಣ ತಪ್ಪಲ್ಲ ಕಣಮ್ಮಿ. ಆಕೆಗೆ ನಿನ್ಮ್ಯಾಕೆ ಎಷ್ಟು ಜಿದ್ದಿದ್ರೆ ನಿನ್ನ ದಚ್ಚುನ ದೂರ ಮಾಡೋಕೆ ಮುಂದಾಗ್ತಾಳೆ ಅಂತ ಯೋಚಿಸಿದ್ಯೋ? ಹಾವಿಗೆ ಹಾಲೆರೆದ್ರೆ ಅದು ಕಕ್ಕೋದು ವಿಷಯವೇ ಕಣೆ ಹುಡುಗಿ ಎಂದವರ ಮಾತಿಗೆ ಒಪ್ಪುವಂತೆ ತಲೆಯಾಡಿಸುವ ಚಾರು, ಆದರೆ ಅಜ್ಜ, ಅವಳು ಲಕ್ಕಿ ಮೇಲಿನ ಆಸೆಗೆ ಆ ರೀತಿ ಮಾಡಿದ್ದು. ಈಗ ಲಕ್ಕಿ ಅವಳನ್ನು ತಿರಸ್ಕರಿಸಿರುವುದು ಗೊತ್ತಿರೋ ವಿಚಾರ. ಅವಳು ಮತ್ತೆ ಆ ತಪ್ಪು ಮಾಡ್ತಾಳೆ ಹೇಳಿ? ಅಜ್ಜ ಪ್ಲೀಸ್ ಒಂದು ಅವಕಾಶ ಮಾಡಿಕೊಡಿ, ನಾನು ವಿಚಾರಿಸ್ತೀನಿ ಎಂದು ಹೇಳುವಾಗಲೇ ಕೋಪಗೊಂಡ ಲಕ್ಕಿ ಅವಳ ಬಳಿ ಬಂದು ತೋಳಿಡಿದು ತನ್ನ ಕಡೆಗೆ ತಿರುಗಿಸಿಕೊಂಡು, ಇಷ್ಟೊಂದು ಹಠ ಯಾಕೆ ಮಾಡ್ತಿದ್ಯಾ ಚಾರು? ಎಲ್ಲರನ್ನ ಎದುರಾಕಿಕೊಂಡು ಇವಳಿಗೋಸ್ಕರ ರಿಸ್ಕ್ ತಗೊಳ್ತೀಯಾ ಅಥವಾ ಇವಳನ್ನ ನಿರ್ಲಕ್ಷಿಸಿ ನಮ್ಮ ಜೊತೆಗೆ ಮುಂದಿನ ಕಾರ್ಯ ನೋಡ್ತೀಯಾ ಎಂದು ಹುಬ್ಬು ಸೇರಿಸ್ಕೊಂಡು ಕೇಳಿದ. ಲಕ್ಕಿ ಅವಳು ಎಂದು ಮತ್ತೆ ಅದೇ ಹಾಡಾಡಲು ಶುರು ಮಾಡಿದಾಗ ಅವಳ ಮುಂದಕ್ಕೆ ಕೈ ಅಡ್ಡ ಇಟ್ಟು, ನಾವ ಅವಳ ಎಂದ. ಅರೆ ಲಕ್ಕಿ, ಇದೇನು ಪ್ರಶ್ನೆ, ನೀವ ಅವಳ ಅಂದರೆ ಎಂದು ಮತ್ತೇನೋ ಹೇಳೋಕೆ ನೋಡುವಾಗ, ನಾವು ಅನ್ನೋದಾದರೆ ಅವಳನ್ನು ಇಲ್ಲೇ ಬಿಟ್ಟು ಬಾ, ಇವಳು ಅನ್ನೋದಾದರೆ ಹೋಗಿ ಅವಳನ್ನು ನೋಡು ಎಂದ. ಅವನಿಗಂತೂ ಬಿಲ್ಕುಲ್ ಸಾನ್ವಿ ಬಗ್ಗೆ ಚಾರು ಕಾಳಜಿ ತೋರೋದು ಇಷ್ಟವಿಲ್ಲ. ಹಸುರ ಎಂದು ಅವನ ಬಳಿ ಬಂದು ಅವನ ಕೈ ಮುಟ್ಟಲು ತಕ್ಷಣ ಕೈ ಕಿತ್ತೆಸೆಯುವ ಲಕ್ಕಿ, ಆ ಕಡೆನಾ ಈ ಕಡೆನಾ ಎಂದನು ಬೇರೆಲ್ಲೋ ನೋಡ್ತಾ. ಹಸುರ, ನನ್ನ ಮಾತು ಕೇಳು ಎಂದು ಆಕೆ ಎಷ್ಟೇ ಸಮಜಾಯಿಸಿ ಹೇಳೋಕೆ ನೋಡಿದ್ರೂ ಮನೆಯವರೆಲ್ಲ ಒಂದಾಗಿದ್ರು. 2 ನಿಮಿಷ ಆಲೋಚಿಸಿದವಳು, ಸಾನ್ವಿ ಮೇಲೆ ನನಗೂ ಅಸಮಾಧಾನ ಇದೆ, ಆದರೆ ಅವಳ ಪರಿಸ್ಥಿತಿ ನೋಡಿ ಅದೇನು ಅಂತ ವಿಚಾರಿಸದೇ ಇರೋಕೆ ನನ್ನಿಂದಾಗಲ್ಲ, ಕ್ಷಮಿಸಿ ಅಜ್ಜ, ಸಾರಿ ಲಕ್ಕಿ ಎಂದು ಸಾನ್ವಿ ಕಡೆಗೆ ಹೆಜ್ಜೆ ಹಾಕಿದ್ಲು. ಅಜ್ಜನಿಗೂ ಬೇಸರವಾಯಿತು. ಒಂದು ಕ್ಷಣವೂ ಅವರಲ್ಲಿ ನಿಲ್ಲಲಿಲ್ಲ. ಅಜ್ಜಿ ಕೂಡ ಅವ್ರ ಹಿಂದೆ ಹೋದ್ರು. ಲಕ್ಕಿಗೆ ಕೆಟ್ಟ ಕೋಪವೇ ಬಂದ್ಬಿಡ್ತು. ತಕ್ಷಣ ಹಲ್ಲು ಮಸೆಯುತ್ತಾ ಚಾರುಗೆ ತದ್ವಿರುದ್ಧ ದಿಕ್ಕಿನಲ್ಲಿ ಹೋದ. ಶೈಲಜಾರವರು ಸಹ ಬೇರೆ ಮಾತಾಡದೆ ಅಲ್ಲಿಂದ ಹೊರಟ್ಬಿಟ್ರು. ಆಕಾಶ್ ಕೂಡ ಬಾಯ್ದಿಯ ಎಂದವನೇ ಅತ್ತಿಗೆಯ ಮುಖ ನೋಡ್ತಾ ಏನೊಂದು ಹೇಳದೆ ಹೋದ. ಶ್ರೀಕಂಠರವರು ಮಾತ್ರ ಚಾರು ಬಳಿ ಬಂದು, ಮಗಳೇ ಚಾರು, ಯಾಕಮ್ಮ ಮನೆಯವರನ್ನೆಲ್ಲ ಎದುರಾಕೊಂಡೆ, ಅಳಿಯಂದ್ರು ಸಿಕ್ಕಾಪಟ್ಟೆ ಬೇಸರ ಮಾಡ್ಕೊಂಡ್ರು ಎಂದಾಗ, ಚಿಕ್ಕಪ್ಪ, ಹಸುರನಿಗೆ ಕೋಪ ಜಾಸ್ತಿ, ಆದರೆ ನನಗೆ ಅವಳ ಮೇಲೆ ಈ ಸಂದರ್ಭದಲ್ಲಿ ಕೋಪ ಮಾಡ್ಕೊಳ್ಳಿಕ್ಕೆ ಮನಸ್ಸೊಪ್ತಿಲ್ಲ. ನನಗೆ ಇವಳು ಬೇರೆ ಅಲ್ಲ, ನನ್ನ ತಂಗಿ ದಿಯಾ ಬೇರೆ ಅಲ್ಲ, ಅದಕ್ಕೆ ಈ ನಿರ್ಧಾರ ಅಷ್ಟೆ. ನೀವು ಆಲೋಚನೆ ಮಾಡಬೇಡಿ. ನನ್ನ ಗಂಡನ ಮನೆಗೆ ಮತ್ತು ನನ್ನ ಗಂಡನಿಗೆ ಅವಮಾನ ಆಗೋ ಯಾವ ಕೆಲಸನೂ ನಾನು ಮಾಡಲ್ಲ ಎಂದು ವಿವರಣೆ ಕೊಟ್ಟಾಗ, ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇದೆ, ನೀನೇನೇ ಮಾಡಿದರೂ ಅದರಿಂದ ಯಾರಿಗೂ ನೋವಾಗದು ಅನ್ನೋ ನಂಬಿಕೆ ನನಗಿದೆ ಮಗಳೇ. ನಾನು ಹೊರಡ್ಬೇಕಮ್ಮ, ಅಳಿಯಂದ್ರು ಮನೆಯವರು ಎಲ್ಲರೂ ಈಗ ತುಂಬ ಬೇಸರದಲ್ಲಿದ್ದಾರೆ, ನಾನು ಅವ್ರಿಗೆ ಹೇಳಿ ಹೊರಡ್ತೀನಿ, ನೀನು ಎಲ್ಲವನ್ನು ಹುಷಾರಾಗಿ ನಿಭಾಯಿಸು ಮಗಳೇ ಎಂದವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಸರಿ ಚಿಕ್ಕಪ್ಪ ಎಂದ್ಲು. ದಿಯಾಗೋ ಬಾಯ್ ಮಾಡಿ ಅಲ್ಲಿಂದ ಮನೆಯವರೊಂದಿಗೆ ಮಾತಾಡಲು ಹೋದ್ರು ಶ್ರೀಕಂಠ.
ಸಾನ್ವಿಗೆ ಇನ್ನೂ ಎಚ್ಚರಿಕೆಯೇ ಇಲ್ಲ. ಚಾರು ಅವಳ ಮುಂದೆ ಕುಳಿತು ನೀರು ಸಿಂಪಡಿಸಿದಾಗ ತಟ್ಟನೆ, ಪ್ಲೀಸ್ ನನ್ನ ಏನೂ ಮಾಡಬೇಡಿ, ನನ್ನ ಏನೂ ಮಾಡಬೇಡಿ, ನನ್ನ ಬಿಟ್ಬಿಡಿ, ಪ್ಲೀಸ್ ನನ್ನ ಬಿಟ್ಬಿಡಿ, ಅಪ್ಪನನ್ನು ಕೂಡ ಬಿಟ್ಬಿಡಿ ಎಂದು ಮುದುಡಿ ಭಯದಿಂದಲೇ ಎದ್ದು ಮೊಣಗಾಲನ್ನು ಮರ್ಚಿಕೊಂಡು ಕುಳಿತು ನುಡಿಯುತ್ತಿದ್ದಾಳೆ. ಯಾರು ಏನು ಎಂದು ತಲೆ ಕೂಡ ಎತ್ತದಷ್ಟು ಭಯ ಅವಳಲ್ಲಿ ಈಗ. ಸಾನ್ವಿ, ಸಾನ್ವಿ, ನಾನು ಚಾರು ಎಂದು ಚಾರು ಅವಳ ಗಲ್ಲ ಹಿಡಿದು ಹೇಳಲು ಮುಂದಾದಾಗ ಬೆಚ್ಚಿದ ಹುಡುಗಿ ಮೆಲ್ಲಗೆ ಅವಳ ಕಡೆಗೆ ತಲೆ ಎತ್ತಿ ನೋಡ್ತಾಳೆ. ನೋಡಿದ ಕಣ್ಣಿಗೆ ಚಾರುಣ್ಯಾಳ ಸುಂದರ ಮುಖ ಕಂಡಿದ್ದೆ ಚಾರು ಎಂದು ಬಿಕ್ಕಿಯಾತ್ತಳು. ಒಂಥರ ಸಮಾಧಾನ ಕೂಡ ಆಗಿತ್ತು, ಏನೋ ಧೈರ್ಯ ಬಂದಿತ್ತು. ಹಾಗೆ ಅವಳ ಬತ್ತು ಹೋದ ಕಣ್ಣುಗಳಲ್ಲಿ ಮತ್ತೆ ನೀರಾವರಿಸಿದೆ. ರಾಣಿಯಂತೆ ಅಜ್ಜನ ಮನೆಯಲ್ಲಿ ಜಂಬದ ಕೋಳಿಯ ರೀತಿ ಬೆಳೆದವಳ ಮೈ ಮೇಲೆಲ್ಲ ಗಾಯಗಳು, ತುಟಿಯ ಚರ್ಮವು ಕಿತ್ತು ಬಂದಿದೆ, ಮುಖದಲ್ಲೆಲ್ಲ ರಕ್ತದ ಕಲೆಗಳು, ಕೊರಳ ಬದಿಯಲ್ಲೆಲ್ಲ ಸಿಗರೇಟ್ ಗುರುತುಗಳು, ಕೈ ಕೂಡ ಸುಟ್ಟಿದೆ, ಪಾದ ಸವೆದು ಹೋಗಿದೆ. ಚಾರು ಎಂದು ಅಳುತ್ತಿದ್ದವಳ ನೋಡಿ ಚಾರು ಕರುಳು ಕಿತ್ತು ಬಂತು. ಒಂದು ಹೆಣ್ಣಿನ ದುಃಖ ಮತ್ತೊಂದು ಹೆಣ್ಣಿಗೆ ಅರ್ಥವಾಗದೇ ಇರುತ್ತಾ? ಹಾಗೆಯೇ ಅವಳ ದುಃಖವು ಸಂಪೂರ್ಣವಾಗಿ ಚಾರುಗೆ ಅರ್ಥವಾಗ್ತಿದೆ. ಅಕ್ಕನ ಪಕ್ಕ ನಿಂತಿದ್ದ ದಿಯಾ ಕೂಡ ಅವಳ ಆ ಸ್ಥಿತಿ ನೋಡಿ ಅಯ್ಯೋ ಪಾಪ ಎಂದ್ಕೊಂಡ್ಲು. ಸಾನ್ವಿ, ಏನಿದೆಲ್ಲ, ಏನಾಯಿತು ಎಂದು ಚಾರು ಕೇಳುವಾಗ ನೀರು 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 ಕೊಡು ಚಾರು ಎಂದು ಸನ್ನೆ ಮಾಡಿ ಕೇಳಿದ್ಲು ಸಾನ್ವಿ. ತಕ್ಷಣ ಚಾರು ದಿಯಾ ಕಡೆ ನೋಡಿ, ದಿಯಾ ನೀರು ತಗೊಂಡ್ ಬಾ ಹೋಗು ಎಂದಾಗ ಸರಿ ದ ಎಂದು ಹೋದ್ಲು ದಿಯಾ. ಅವರು ಬರುವಷ್ಟರಲ್ಲಿ ಸಾನ್ವಿ ಕಡೆ ನೋಡ್ತಾ, ರಾಯರೇ, ಈ ಹುಡುಗಿಗೆ ಏನೂ ತೊಂದರೆ ಆಗಿಲ್ಲ ತಾನೆ ಎಂದ್ಕೊಂಡ್ಲು ಚಾರು. ಇತ್ತ ನೀರು ತರ್ತಿದ್ದ ದಿಯಾಗೆ ಅಡ್ಡ ಹಾಕುವ ಉಜ್ವಲ ಎಲ್ಲಿಗೆ ಎಂದು ಕೇಳ್ತಾಳೆ. ಹೊರಗಡೆ ಸಾನ್ವಿಗೆ ನೀರು ಕೊಡೋಕೆ ಅತ್ತೆ ಎಂದಾಗ ಅವಳ ಕೈಯಿಂದ ನೀರಿನ ಗ್ಲಾಸ್ ಪಡೆದು, ಆ ರಾಕ್ಷಸಿ ಚಾರು ನಿನ್ ಕೂಡ ಅವಳ ಜೊತೆಗೆ ಮನೆಯಿಂದ ಹೊರಗಾಕ್ಸೋ ಪ್ಲಾನ್ ಮಾಡಿದಾಳೇನೋ. ಮನೆಯಲ್ಲಿ ಮಾವ ಸಾನ್ವಿನ ವಹಿಸಿ ಹೋಗ್ಬೇಡ ಅಂದ್ರು. ಆ ನಿನ್ನ ಬಿಕಾರಿ ಅಕ್ಕ ಏನೋ ದೊಡ್ಡ ಕರುಣಾಮಯಿ ಅನ್ನೋ ರೀತಿ ಹೋಗಿದ್ದಾಳೆ. ಅವಳ ಬಾಲದ ರೀತಿ ನೀನು ಹೋಗ್ಬೇಕೇನೆ? ನೀನೇನಾದರೂ ಅವಳ ಪರ ನಿಲ್ಬೇಕಲ್ಲ, ಆಗಿದೆ ನಿಂಗೆ, ಹೋಗೆ ಬಾಯಿ ಮುಚ್ಕೊಂಡು ಒಳಗಡೆ ಎಂದು ಅಧಿಕಾರ ಚಲಾಯಿಸಿದಾಗ, ನೀವು ಬಾಯಿಗೆ ಬಂದಂಗೆ ನನ್ನ ಅಕ್ಕನ ಬಿಕಾರಿ ಹಾಗೆ ಹೀಗೆ ಅಂತ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಅವಳೇನು ಅವಳೇನು ಅಂತ ನಂಗೊತ್ತು, ಒಂದು ಗ್ಲಾಸ್ ನೀರು ಕೊಟ್ಟರೆ ನಿಮ್ಮ ಮನೆಯ ಪ್ರೆಸ್ಟೀಜ್ ಏನು ಕಮ್ಮಿ ಆಗಲ್ಲ ಎಂದು ಗ್ಲಾಸ್ ಪಡೆದು ಹೋದ್ಲು ಅಲ್ಲಿಂದ. ಮೊದಲೇ ಅವಳಿಗೆ ಅತ್ತೆ ಮೇಲೆ ಕೋಪ ಇತ್ತು. ಅವಳ ಮಾತು ಕೇಳಿ ಉರಿದಳು ಉಜ್ವಲ. ಪಿಕ್ನಾಸಿಗೆ ಆ ದರ್ವೇಸಿನ ಸರಿ ಅನ್ನೋ ರೀತಿ ಆಡುತ್ತೆ. ನನ್ನ ಮಗನಿಗೆ ಮೋಡಿ ಮಾಡಿ ಈ ಅಮ್ಮನನ್ನ ಕೂಡ ಬೈಯೋ ಮಟ್ಟಕ್ಕೆ ತಯಾರಿ ಮಾಡಿದ್ದಾಳೆ. ಇವಳನ್ನು ಹೀಗೆ ಬಿಟ್ಟರೆ ಅಕ್ಕನ ಜೊತೆ ಸೇರಿ ನನ್ನ ಮೂಲೆ ಕೂರಿಸ್ತಾಳಷ್ಟೇ. ಲೇ ಉಜ್ವಲ, ಏನಾದರೂ ಮಾಡೆ ಎಂದ್ಕೊಂಡ್ಲು. ಕೆಲವರಿಗೆ ಶಂಕದಿಂದಲೇ ಬರಬೇಕು ತೀರ್ಥ. ನೀರು ತಂದು ಅಕ್ಕನ ಕೈಗಿಟ್ಲು. ಸಾನ್ವಿಗೆ ಕುಡಿಯಲು ನೀರು ಕೊಡುವ ಚಾರು ಅವಳು ಅವಸರವಸರವಾಗಿ ಕುಡಿಯುವುದನ್ನೇ ನೋಡ್ತಾ ಇರ್ತಾಳೆ. ಘಟಘಟನೆ ನೀರು ಕುಡಿದು ಮೂತಿ ಒರೆಸಿಕೊಂಡವಳು ಚಾರು ಕಡೆ ನೋಡಿ, ಚಾರು ತುಂಬ thanks ಎಂದಾಗ, ಇನ್ನೂ ಕುಡಿತೀಯಾ ಸಾನ್ವಿ ಎಂದು ಕೇಳಿ ಆಕೆ ಬೇಡ ಸಾಕು ಎನ್ನಲು ಗ್ಲಾಸ್ ದಿಯಾ ಕೈಗಿಟ್ಲು. ಈಗ ಹೇಳು ಸಾನ್ವಿ, ಏನಾಯಿತು ಎಂದು ಕೇಳಲು ಮತ್ತೆ ಅಳೋದಕ್ಕೆ ಶುರು ಮಾಡ್ತಾಳೆ ಸಾನ್ವಿ. ಅವಳು ಅಳೋದನ್ನ ನೋಡಿ, ಯಾಕೆ ಸಾನ್ವಿ, ಏನಾಯಿತು? ಎಲ್ಲಿ ನಿನ್ನ ಅಪ್ಪ ಅಮ್ಮ ಆರಾಮಾಗಿದ್ದಾರೆ ತಾನೆ? ಏನಿದೆಲ್ಲ ನಿನ್ನ ಮೈ ಮೇಲೆ ಗಾಯ ರಕ್ತ ಏನಿದೆಲ್ಲ ಎಂದು ಕೇಳುವಾಗ, ಮಾಡಿದ ಪಾಪಕ್ಕೆ ಪ್ರತಿಫಲ ಚಾರು ಎಂದು ಕಣ್ಣೀರಾಕುತ್ತಲೇ ನುಡಿಯುತ್ತಾಳೆ. ಅಂದರೆ ಎಂದು ಕೇಳುತ್ತಾ ಅವಳನ್ನು ಅಲ್ಲೇ ಗಾರ್ಡನ್ನಲ್ಲಿದ್ದ ಕುರ್ಚಿ ಮೇಲೆ ಕೂರಿಸಿ ಕೇಳಿದಾಗ, ನಾನೆಂಥ ದೊಡ್ಡ ತಪ್ಪು ಮಾಡಿದೆ, ದಚ್ಚು ಮಾವನ್ನ ನಿನ್ನಿಂದ ದೂರ ಮಾಡೋಕ್ಕೆ ನೀನೇ ದಿಲ್ರುಬ ಅನ್ನೋದು ನೀನು ಹೇಳೋ ಮುಂಚೆನೇ ಹೇಳಿ ನಿನ್ನ ದಚ್ಚು ಮಾವನ್ನ ದೂರ ಆಗೋ ಹಾಗೆ ಮಾಡಿದೆ. ಆದರೆ ನೀನು ನನ್ನ ಈಗಲೂ ಎಷ್ಟು ಆತ್ಮೀಯತೆಯಿಂದ ಕುಡಿಯೋಕ್ಕೆ ನೀರು ಕೊಟ್ಟು ನನ್ನ ನೋವನ್ನು ಕೇಳ್ತಾ ಇದ್ದೀಯ. ಮೊದಲಿಗೆ ನನ್ನ ಕ್ಷಮಿಸು ಚಾರು, ಕ್ಷಮಿಸು ಎಂದು ಅವಳ ಕೈ ಹಿಡಿದು ಆ ಕೈಗಳಿಗೆ ತನ್ನ ಹಣೆ ಸೇರಿಸಿ ಅಳುತ್ತಾ ಕೇಳ್ಕೊಂಡ್ಳು. ಮನೆಗೆ ಶತ್ರುವೇ ಬಂದರೂ ಅವರನ್ನು ಅವಮಾನಿಸಬಾರ್ದು ಅಂತ ಹೇಳ್ಕೊಟ್ಟಿದ್ದಾರೆ ನನ್ನ ತಂದೆ. ಅದೆಲ್ಲ ಬಿಡು, ಮೊದಲು ಏನಾಯಿತು ಅದೇಳು ಎಂದು ಕೇಳುವಾಗ, ಆಸೆಯ ದುಃಖಕ್ಕೆ ಮೂಲ ಅನ್ನೋದು ಮರ್ತ ನನ್ನ ತಾಯಿ. ನನ್ನ ತಾಯಿ ಮಾಡಿದ ತಪ್ಪಿಗೆ ನನ್ನ ಬಾಳು ಹಾಳಾಯಿತು ಚಾರು ಎನ್ನುತ್ತಾ ಕೂತಿದ್ದವಳು ಹಾಗೆ ಮೇಲೆದ್ದು ನಿಂತು, ಅಜ್ಜ ನಮ್ಮನ್ನು ಹೊರಗಾಕಿದಾಗ ನಾವು ಅಪ್ಪನ ಮನೆಗೆ ಹೋದ್ವಿ. ಅಲ್ಲಿ ಅಪ್ಪನ ಮಾತು ಯಾವುದು ನಡೆಯೋದಿಲ್ಲ, ಎಲ್ಲವೂ ಅಮ್ಮನದೇ ದರ್ಬಾರು. ನನಗೆ ನಿನ್ನ ದಚ್ಚು ಮಾವ ಪ್ರೀತಿ ಮಾಡೋದು ನೋಡಿ ಆಸೆ ಆಗಿತ್ತು. ಅವರಂತೆಯೇ ನನಗೆ ಪ್ರೀತಿ ಮಾಡೋರು ಸಿಗಬೇಕು ಅಂತ ಆಸೆ ಆಗಿತ್ತು. ಅಮ್ಮನ ಬಳಿ ನನ್ನನ್ನು ಆ ರೀತಿ ಹುಡುಗನಿಗೆ ಕೊಟ್ಟು ಮದುವೆ ಮಾಡು ಅಂತ ಕೇಳಿದ್ದೆ. ಅವ್ರು ಹಾಗೆ ಒಪ್ಪಿದ್ರು. ಆ ದಿನ ನನ್ನ ಕಾಲೇಜಿಂದ ಮನೆಗೆ ಬಂದಾಗ ಅಮ್ಮ ಬೇಗ ಹೋಗಿ ತಯಾರಾಗಿ ಬಾ ಅಂದರು. ನಾನು ಯಾಕೆ ಅಂತ ಕೇಳಿದಾಗ, ಅಮೇರಿಕ ಗಂಡು ಕಣೆ, ಲಕ್ಷ ಲಕ್ಷ ಕೂತಲ್ಲೇ ಬರುತ್ತೆ, ಸಿಕ್ಕಾಪಟ್ಟೆ ರಿಚ್ ಹುಡುಗ, ನೀನು ನೋಡಿ ಒಪ್ಪಿದ್ದಾನೆ, ಈಗ ನೇರವಾಗಿ ನೋಡೋಕೆ ಬಂದಿದ್ದಾನೆ ಅಂದರು. ನೋಡೋಕೆ ಸುಮಾರಾಗಿದ್ದ, ದಚ್ಚು ಮಾವನ ರೀತಿ ಹಣದಲ್ಲಿ ತೂಗ್ತಿದ್ದವನು ಗುಣದಲ್ಲೂ ತೂಗ್ತಾನ ಎನ್ನುವ ಸಂಶಯದಲ್ಲೇ ತಯಾರಾಗಿ ಬಂದೆ. ನನ್ನ ನೋಡ್ದವನು ಕೂಡಲೇ ನನ್ನೆದುರೇ ಒಪ್ಪಿಗೆ ತಿಳಿಸ್ದ. ನಾನು ಅವನ ಜೊತೆ ಮಾತಾಡುವ ಮುನ್ನವೇ ನನ್ನಮ್ಮ ಅವಳಿಗೂ ಒಪ್ಪಿಗೆ ಇದೆ ಅಂದರು. ನಾನು ಬಾಯಿ ತೆರೆಯುವ ಮುನ್ನವೇ ನಿಂಗೇನೂ ಅರ್ಥ ಆಗೋದಿಲ್ಲ, ಸುಮ್ಮನಿರೆ ಎಂದು ಬಾಯಿ ಮುಚ್ಚಿಸಿದ್ರು. ಅಪ್ಪನ ಅಭಿಪ್ರಾಯವೂ ಕೇಳಲಿಲ್ಲ. ಅವನ ಹೆಸರು ಕಾಳಿಂಗ. ಆ ಹೆಸರು ಕೇಳಿದ ಮೇಲೆ ನಂಗೆ ಅವನು ಚೂರು ಹಿಡಿಸ್ಲಿಲ್ಲ. ಎಲ್ಲರೂ ಅವನನ್ನು ಕಾಳಿ ಅಂತ ಕರೀತಾರೆ, ಅಡ್ಜಸ್ಟ್ ಆಗುತ್ತೆ ಬಿಡೆ ಎಂದು ಬಾಯಿ ಮುಚ್ಚಿಸಿದ್ರು. ಅವನ ನೋಟದಲ್ಲೇ ನನಗೆ ಪ್ರೇಮಕ್ಕಿಂತ ಕಾಮವೇ ಹೆಚ್ಚಾಗಿ ಕಂಡಿತ್ತು. ಬೇಡಮ್ಮ ಎಂದು ಎಷ್ಟೇ ಹೇಳಿದ್ರು ಕೇಳದೆ ದಿಢೀರ್ ನಿಶ್ಚಿತಾರ್ಥ ಎಂದ್ಬಿಟ್ರು ಎಂದು ಸಾನ್ವಿ ಎಲ್ಲ ಕಥೆಯನ್ನು ಹೇಳ್ತಾ ಮುಂದುವರಿಯುತ್ತಾಳೆ. ಹಾಗಾದರೆ ಅವಳ ಬಾಳಲ್ಲಿ ಏನಾಯಿತು? ಅವಳಮ್ಮ ಅವಳಿಗೆ ದುಶ್ಮನ್ ಆದ್ಲಾ, ಅಥವಾ ಬೇರೊಂದು ಸಂಚು ಮಾಡಿಕೊಂಡು ಈಗ ಮತ್ತೆ ಲಕ್ಕಿನ ಮತ್ತು ಚಾರುನ ದೂರ ಮಾಡೋಕೆ ಬಂದಿದ್ದಾಳಾ, ಅಥವಾ ಈ ಕಾಳಿಂಗ ಯಾರು ಅಲಿಯಾಸ್ ಕಾಳಿ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.